ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪೂರ್ಣ ಬೆತ್ತಲಾಗೋಕೆ ರೆಡಿನಾ ಅಂತ ಕೇಳಿದ ಶಾಕಿಂಗ್ ವಿಷಯ ತಿಳಿಸಿದ bigg boss Tanisha Kuppanda. Bigg Boss ಖ್ಯಾತಿಯ tanisha kuppanda pentagon ಚಿತ್ರದಲ್ಲಿ ಹಾಟ್ ಆಗಿ ಕಾಣಿಸಿಕೊಂಡ ಕಾರಣ ಅವರಿಗೆ ಕೇಳಿದ ಪ್ರಶ್ನೆಗಳ ಕುರಿತು ನೋವನ್ನ ತೋಡ್ಕೊಂಡಿದ್ದು ಹೀಗೆ. ಬಿಗ್ ಬಾಸ್ ಖ್ಯಾತಿಯ tanisha kuppanda ಇದಾಗಲೇ ಹಲವಾರು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಮಂಗಳಗೌರಿ ಮದುವೆ, ಇಂತಿ ನಿಮ್ಮ ಆಶಾ ಮುಂತಾದ ಸೀರಿಯಲ್ಗಳಲ್ಲಿ ನಟಿಸಿರುವ tanisha kuppanda ಬಿಗ್ ಬಾಸ್ ನಿಂದ ಸಖತ್ ಫೇಮಸ್ ಆದವರು. ಆದ್ರೆ ಇವರು ಬಹಳ ಸದ್ದು ಮಾಡಿದ್ದು ಪೆಂಟಗನ್ ಚಿತ್ರದ ಮೂಲಕ. ಕಳೆದ ವರ್ಷ ಬಿಡುಗಡೆಯಾದ ಈ ಚಿತ್ರದಲ್ಲಿ ತನಿಷಾ ಬಹಳ ಸದ್ದು ಮಾಡಲು ಕಾರಣ ಅವರು ಇದರಲ್ಲಿ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿ ಕಾಣಿಸಿಕೊಂಡಿರುವುದು. ಚಿತ್ರ ಬಿಡುಗಡೆಗೂ ಮುನ್ನ ಬ್ಯಾಕ್ಲೆಸ್ ಆಗಿರುವ tanisha kuppanda ಲಿಪ್ ಲಾಕ್ ಕೂಡ ಮಾಡಿರುವ ಹಾಡು ರಿಲೀಸ್ ಆಗ್ತಿದ್ದಂತೆಯೇ ಹಲ್ಚಲ್ ಸೃಷ್ಟಿಸಿತ್ತು. ಆದ್ರೆ ಈ ಹಾಡು ರಿಲೀಸ್ ಆದ ಬಳಿಕ ಹಾಗೂ ಚಿತ್ರವನ್ನ ನೋಡಿದ ಬಳಿಕ ಕೆಲವರು ತಮಗೆ ಮಾಡಿದ ನೋವು ಹಾಗೂ ಆದ ಕಹಿ ಘಟನೆಗಳನ್ನ ನೆನಪಿಸಿಕೊಂಡಿದ್ದಾರೆ ತನಿಷಾ. ರೇಡಿಯೋ ಸಿಟಿ ಕನ್ನಡದಲ್ಲಿ ನೀಡಿರುವ ಸಂದರ್ಶನದಲ್ಲಿ ನಟಿ ಮೊದಲು ತಾವು ಈ ಚಿತ್ರಕ್ಕೆ ಒಪ್ಪಿಕೊಂಡಿದ್ದು ಏಕೆ ಅನ್ನೋದನ್ನ ತಿಳಿಸಿದ್ದಾರೆ. ನಿರ್ದೇಶಕರು ಬಂದು ಈ ಚಿತ್ರದ ಬಗ್ಗೆ ವಿವರಿಸಿದ್ರು. ಇದರಲ್ಲಿರುವ ಬೋಲ್ಡ್ ಇಂಟಿಮೇಟ್ ದೃಶ್ಯಗಳ ಕುರಿತು ಹೇಳಿದ್ರು. ಲಿಪ್ ಲಾಕ್ ಎಷ್ಟೊತ್ತಿರುತ್ತೆ, ಬೋಲ್ಡ್ ಸೀನ್ ಎಷ್ಟೊತ್ತಿರುತ್ತೆ ಅಂತ ಕೇಳಿದೆ. ಇದನ್ನ ಕೇಳಿ ನಿರ್ದೇಶಕರಿಗೆ ಖುಷಿಯಾಯಿತು. ಎಲ್ಲ ಸಂಪೂರ್ಣವಾಗಿ ವಿವರಿಸಿದ್ರು. ಚಿತ್ರಕ್ಕೆ ಅಗತ್ಯ ಬಿದ್ದರೆ ಈ ದೃಶ್ಯಗಳನ್ನ ಮಾಡಲು ನಾನು ಸಿದ್ಧ ಅಂತ ತಿಳಿಸಿದೆ. ನಂತರ ಅವರು ಚಿತ್ರದ ಬಗ್ಗೆ ವಿವರಿಸಿದಾಗ ಓಕೆ ಅಂತ ಹೇಳಿದೆ. ಏನೇ ದೃಶ್ಯವಿದ್ರೂ ನಾನು ಮಾಡಲು ರೆಡಿ, ಆದ್ರೆ ಮೊದಲೇ ಹೇಳಬೇಕು ಎಂದೆ. ಆಮೇಲೆ ಅದನ್ನ ಮಾಡು ಇದನ್ನ ಮಾಡು ಎಂದ್ರೆ ನಾನು ಮಾಡಲ್ಲ ಅಂತ ಮೊದಲೇ ಚಿತ್ರದವರಿಗೆ ತಿಳಿಸಿದ್ದೆ ಎಂದು tanisha kuppanda ಹೇಳ್ಕೊಂಡಿದ್ದಾರೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.